ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ನಾನು ನೇರವಾಗಿ ಪಾಯಿಂಟಿಗೆ ಬಂದುಬಿಡ್ತೀನಿ. ನನಗೆ ನೈಟ್ ಅಂದರೆ ತುಂಬ ಇಷ್ಟ, ಅದಕ್ಕೇ ನೈಟ್ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಹೋಲ್ ನೈಟ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಡೀ ರಾತ್ರಿ ಹೇಗಿರುತ್ತೆ ಬೆಂಗಳೂರು ನೈಟ್ಸ್ ಅಂಥೇಳಿ ವ್ಲಾಗ್ ಮಾಡಬೇಕಂತ. ಅಣ್ಣ ಫಾಸ್ಟಾಗಿ ಬರ್ತಾರೆ. ಇಲ್ಲಿ ಒಂದು ಆಲ್ರೆಡಿ ರೈಡ್ ಸಿಕ್ಕಿದೆ. ಇವಾಗ ಒಂಬತ್ತು ಗಂಟೆ ಐವತ್ತೆರಡು ನಿಮಿಷ ಆಗಿದೆ. ನಾನು ರೈಡ್ ತೊಗೊಂಡಿದ್ದೀನಿ. ಸೊ ರ್ಯಾಪಿಡೋ, ಓಲಾ ಯಾವ್ದ್ಯಾವ್ದು ಇದ್ದಾವೆ, ಊಬರು, ಸೊ ಸೊ ಅದನ್ನು ಯೂಸ್ ಮಾಡಿಕೊಂಡು ರೈಡ್ ಮಾಡಬೇಕು. ನೀವು ನೋಡ್ತಾ ಇರಿ ಹೇಗಿರುತ್ತೆ ಅಂತೆ. ನನ್ನ ವ್ಲಾಗ್ಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಹೆಸರು Shivraj Kurera, ಗೊತ್ತೇ ಇದೆ ನಿಮಗೆ. ಕಾಲ್ ಮಾಡಿಬಿಡೋಣ. ಇವರೇ ನಮ್ಮ ಫಸ್ಟ್ ಕಸ್ಟಮರು. ಏನು?
Double six four five.
Double six four five
ಎಂತ ಫುಲ್ ಗ್ರೀನ್ ಹಾಕೊಂಡ್ಬಿಟ್ಟಿದ್ದೀರಾ?
double six four five. ಇವರೇ ನಮ್ಮ ಫಸ್ಟ್ ಕಸ್ಟಮರ್ ಇವತ್ತಿನವ್ರದ್ದು. ಹೆಲ್ಮೆಟು ಕಂಪಲ್ಸರಿ ಹಾಕ್ಕೋಬೇಕು. ಕೂತ್ಕೊಳ್ಳಿ.
ಕಂಪಲ್ಸರಿ ಹಾಕೊಬೇಕು.
ಹೆಲ್ಮೆಟ್ ಇಲ್ಲ ಅಂದರೆ ಗಾಡಿ ಮೂವ್ ಆಗಲ್ಲ. ಆರಾಮ್ಸೆ ಕೂತ್ಕೊಳ್ಳಿ. ಇಂದ್ರನಗರ
ಅಲ್ಲ, ತಿಪ್ಸಂದ್ರ.
ತಿಪ್ಸಂದ್ರ ಎರಡು ಒಂದೇನೆ.
ಬ್ರೋ, ಎಲ್ಲ ಕಾಡೇ ತಾನೆ ಹೋಗೋ.
ನಾನು ವ್ಲಾಗ್ ಮಾಡ್ತಾ ಇದ್ದೆ.
ಹೌದಾ?
ಹಾಂ, ಹೆಂಗೋಗೋಣ?
ಸ್ಟ್ರೈಟಾಗೇ ಹೋಗ್ಬಿಡಿ. ಫೋನ್ ಮಾಡೋ. ಹಾಂ.
ಸಿ, ಇವತ್ತಿನ ಕಸ್ಟಮರ್ ಇವರು. ಫಸ್ಟು ನಾನು ತರ್ಟಿ ಡೇಸ್ ಚಾಲೆಂಜ್ ಇರೋದು. Thirty days each and every day ಮಾಡಬೇಕು, ಯಾವುದೇ ಮಿಸ್ ಇಲ್ದೇನೆ. ಕನ್ ಹಾಂ ಹೌದು. ಸೊ ಕನ್ಸಿಸ್ಟೆಂಟಾಗಿ ತರ್ಟಿ ಡೇಸ್ ಮಾಡೋಕ್ಕಾಗುತ್ತಾ ಇಲ್ವಾ ಅನ್ನೋದೇ ಡೌಟು. ಬ್ರೋ, ಇದು ಸ್ವಲ್ಪ ಟೈಟ್ ಮಾಡಿ ಇವೆರಡು ಬ್ಯಾಗ್ದು. ನಿಮಗೆ ಈ ರಾತ್ರಿ ಹತ್ತು ಗಂಟೆಯಿಂದ ಆರು ಗಂಟೆ ಏಯ್ಟ್ ಅವರ್ಸ್ ಅನಿಸುತ್ತೆ. ಏಯ್ಟ್ ಅವರ್ಸಲ್ಲಿ ನಾನು ಎಷ್ಟು ಅರ್ನ್ ಮಾಡೋಕ್ಕಾಗುತ್ತೆ, ಸೊ ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಹೇಗಿರುತ್ತೆ ನೋಡುವ. ನನ್ಗೆ ನನಗೆ ತುಂಬ ಎಕ್ಸೈಟ್ಮೆಂಟ್ ಇದೆ, ಅದೇ ರೀತಿ ಸ್ವಲ್ಪ ಆತಂಕನೂ ಇದೆ. ನೈಟು ವ್ಲಾಗ್ ಮಾಡೋದು ನನ್ನ ಕೈಲಿ ಆಗುತ್ತಾ ಇಲ್ಲೋ ಅನ್ನೋದು ಅದು ಒಂದು ಡೌಟೆ.
A few moments later.
Stop. ಇವರೇ ನಮ್ಮ, ನಿಮ್ಮ ಹೆಸರು?
ಜಾನ್.
ಜಾನ್ ಅಂತ. ಇವರೇ ನಮ್ಮ first customer.
Oh wow, all the best bro.
Thank you bro. So ನಾನು ಮಾತಾಡ್ತಾ ಇದ್ದೆ, ನನ್ನ ಪ್ಲ್ಯಾನ್ಸ್ ಏನೇನಿದೆ ಅಂತ ಹೇಳ್ತಾ ಇದ್ದೆ ಅವ್ರಿಗೆ.
ಹ್ಞೂ.
ಹಾಂ, Q R. So first time ಹುಡುಗಿ ಮಿಸ್ ಜೋಯಾ. ನಾನು ಇಲ್ಲೇ ಮುಂದೆ ಇದ್ದೆ ಮೇಡಮ್.
ಹೌದಾ ಸರ್?
ಓ ಟಿ ಪಿ ಹೇಳ್ತೀರಾ?
It's two zero four three.
Zero four.
Two zero four three.
ಎಲ್ಲಿ drop?
B T M water tank.
Okay, helmet ಹಾಕ್ಕೊಳ್ಳಿ ಒಂದು ನಿಮಿಷ.
Okay.
ಸ್ವಲ್ಪ ಹೈಟ್ ಇದೆ, ಆರಾಮ್ಸೆ ಇಲ್ಲಿ ಕಾಲು ಇಟ್ಬಿಟ್ಟು ನಾ ಇಲ್ಲಿ ಹಿಡ್ಕೊಂಡು ಹತ್ತಿ. ಓಕೆ, ಇದು ನಾನೊಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ನಾನ್ ಕನ್ನಡಿಗರ್ಸ್ ಯಾರ್ಯಾರು ಬರ್ತಾರೆ, ಸೊ ಅವ್ರಿಗೆ ಸ್ವಲ್ಪ ಕನ್ನಡದ ಬಗ್ಗೆ ತಿಳಿಸ್ಕೊಡ್ಬೇಕು, ಬೆಂಗಳೂರು ಬಗ್ಗೆ ಹೇಳ್ಕೊಡ್ಬೇಕು, ಕನ್ನಡ ಕಲಿಸ್ಬೇಕು ಅವ್ರಿಗೆ ಅಂತ.
ಹೌದಾ? That's so great.
So ಅವ್ರಿಗೆ ಮತ್ತೆ ನಾನು thirty days learning Kannada book ಸಿಗುತ್ತಲ್ವಾ, so ಅದನ್ನು ಗಿಫ್ಟಾಗಿ ಕೊಡೋಣ ಅಂದ್ಕೊಂಡಿದ್ದೀನಿ. ಸೊ ಆ ಥರ.
ಸೊ ನಾನು ಯೂಟ್ಯೂಬಲ್ಲಿ ಬರಲ್ಲ ಅಲ್ಲ?
ಇಲ್ಲ, ನೀವು ಬರಲ್ಲ. I mean ನಿಮ್ಮ ವಾಯ್ಸ್ ಬರುತ್ತೆ, ನಿಮ್ಮ ನಿಮ್ಮ ಫೋಟೋ ಏನೂ ಹಾಕೋದಿಲ್ಲ. ದಮ್ಲೂರಾ?
ಹಾಂ,
ಹೆಲ್ಮೆಟ್ ಹಾಕೊಳ್ಳಿ.
खाली आज आज तो स्पोर्ट्स बाइक पे जाने का है।
ಕನ್ನಡ ಬರುತ್ತಾ?
ಹಾಂ, ಬರುತ್ತೆ ಬರುತ್ತೆ, ಪರವಾಗಿಲ್ಲ.
ಇದು ಥರ್ಡ್ ಕಸ್ಟಮರ್ ನಮಗೆ. ಹೆಂಗೋ ಇದೇ ನೋಡಿ ಮೇಲೆ ಇರೋದು ಡಬಲ್ ಡೆಕ್ಕರ್
ಸ್ವಲ್ಪ ಸ್ವಲ್ಪ ಬರುತ್ತೆ ಅಣ್ಣ.
ಅಲ್ವಾ? ಹಂಗೆ ಕಲಿತಾ ಇರಬೇಕು. ಹನ್ನೆರಡು ವರ್ಷ ಅಲ್ವಾ ಕಲ್ತಿರ್ಬೇಕಿತ್ತು ಇಷ್ಟೊತ್ತಿಗೆ full.
On off on off, ಹನ್ನೆರಡು ವರ್ಷ ಅಲ್ಲಿ ಆನ್ ಆಫ್ ಆನ್ ಆಫ್ ಇದೆ.
ಆನ್ ಆಫ್ ಇದೆಯಾ?
ಹಾಂ, ಫೋರ್ ಇಯರ್ಸ್ ಅದು ಬೇರೆ ದೇಶ ಅಲ್ಲಿ, ತ್ರೀ ಇಯರ್ಸ್ ಆಗಿದೆ.
ಓಕೆ.
ಬಟ್ ಓವರ್ ಆಲ್ ಲೈಕ್
ಬೆಂಗಳೂರಲ್ಲೇ ಇವಾಗ ಮನೆ ಎಲ್ಲ ಇರೋದೆಲ್ಲ ಬೆಂಗಳೂರಲ್ಲನಾ?
ಹಾಂ, ಮನೆ ಬ್ಯಾಂಗ್ಳೂರ್ ಬ್ಯಾಂಗ್ಳೂರಲ್ಲಿ ಇದೆ.
ಹಾಂ ಹಾಂ ಹಾಂ
ಬಟ್ ಫ್ಲಾಟ್ ಇದೆ ಬ್ಯಾಂಗ್ಳೂರಲ್ಲಿ.
Okay okay. ಹೇಗಿದೆ ನಮ್ಮ ಬೆಂಗಳೂರು?
ಹ್ಞೂ,
ಹೇಗೆ ಇಷ್ಟ ಆಯ್ತಾ ನಮ್ಮ ಬೆಂಗಳೂರು ಅಂದೆ?
ಅದೇ ತುಂಬ ಇಷ್ಟ ಆಯ್ತು ಅಣ್ಣ, ನಮ್ಮದೇ ಚೆನ್ನಾಗಿದೆ.
<laughs>
ಎಲ್ಲ ವೆದರ್ ಎಲ್ಲಾನೇ ಚೆನ್ನಾಗಿದೆ.
ವೆದರ್ ಚೆನ್ನಾಗಿದೆ,
ವೆದರ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಇದು ಬ್ಯಾಂಗ್ಳೂರಲ್ಲಿ ಲೈಫ್ ಲೈಫ್ ಕೊಟ್ಟಿದೆ ಬ್ಯಾಂಗ್ಳೂರು.
ಲೈಫ್ ಕೊಟ್ಟಿದೆ ಬೆಂಗಳೂರು, ಎಲ್ರಿಗೂ ಎಂಟ್ರಿ ಇದೆ.
ಹಾಂ, ಇದೆ.
ಬಟ್ ಇಲ್ಲಿ ಬಂದು ಎಲ್ಲಿ ಸೆಟ್ಲಾಗಿ ಎಲ್ಲ ಫ್ಲ್ಯಾಟ್ ತೊಗೊಂಡು ಮನೆ ತೊಗೊಂಡು ಒಳ್ಳೆ ಜಾಬ್ ತೊಗೊಂಡು ಅವ್ರ ಲೈಫ್ ಚೆನ್ನಾಗಿ ಮಾಡಿಕೊಂಡು, ಬಟ್ ನಾವು ಕನ್ನಡ ಕಲೀರಿ ಅಂದರೆ ಕೆಲವೊಬ್ರು ಕಲಿಯೋದಿಲ್ಲ ಅಂತಾರೆ. ಸೊ ಅದಕ್ಕೇನೆ
ಕನ್ನಡ ಕನ್ನಡ ಗೊತ್ತು ಅಂದ್ರೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಬರುತ್ತೆ, ಏನು ಪರವಾಗಿಲ್ಲ.
ಹಾಂ
ಅರ್ಧನೂ ಅರ್ಧ ಆಗಿದೆ, ನೈಂಟಿ ಪರ್ಸೆಂಟ್ ಅರ್ಧ ಆಗಿದೆ ಎಲ್ಲವೇ.
ಹೌದು. ಇದು ಆಸಾಮಿ ಒಂದು ಆರ್ಡ್ರ್ ಬಂದಿದೆ ಇವಾಗ ಹನ್ನೊಂದು ಗಂಟೆ ನಲ್ವತ್ತೆರಡು ನಿಮಿಷ. ಮೆಸೇಜಲ್ಲಿ ಏನು ಹಾಕಿತ್ತು ಅಂದರೆ, ಏಯ್ ಹಂಗೆಲ್ಲ ಅನ್ಬಾರ್ದು, ಕುಡ್ದಿದ್ದೀನಿ ನೀನು ಹೋಲ್ಡ್ ಮಾಡ್ತೀನಿ, ಬೇಜಾರೇನಿಲ್ಲ ಓಕೆನಾ ಅಂತ ಹೇಳಿದ್ರು. ಸರಿ ಅಂತಲೇ ಬಂದೆ, ನೋಡೋಣ ಹೇಗೆ. Cancel order, PhonePe switch off ಆಗಿದೆ.
ಇದು ನಾಲ್ಕನೇ ರೈಡ್. ಅಣ್ಣ ಕನ್ನಡ ಬರಲ್ಲ ಅನ್ಸುತ್ತೆ. ಇನ್ನೊಂದ್ಸರಿ ಹೇಳಿ, ಒ ಟಿ ಪಿ ಹೇಳಿ.
Nine four nine four. चढ़ना पड़ेगा।
ಹಾಂ ಹೌದು, ಚಡ್ನ. ಕನ್ನಡ ಬರಲ್ವಾ?
बहुत हाइट है।
ಹಾಂ, ಏರೋ ಏರೋ. ಕನ್ನಡ ಬರಲ್ಲ ಅಣ್ಣಗೆ. कन्नड़ा बात करने के नहीं आते?
नहीं सर।
कितना साल हो गए बेंगलुरु में आके?
एक साल।
एक साल। कैसा लग रहा है हमारा बेंगलुरु? कैसा लग रहा है हमारा बेंगलुरु आपको?
बहुत अच्छा है, मौसम भी बहुत अच्छा।
ಸೊ ರೈಟ್ ನಾವು ಇದು ದೊಮ್ಲೂರು ಬ್ರಿಡ್ಜು. ಜೈ ಸಂಗೊಳ್ಳಿ ರಾಯಣ್ಣ. ಮೂರ್ತಿ ಮಾತ್ರ ಸಖತ್ತಾಗಿದೆ, ಇದು ಸಖತ್ತಾಗಿ ಕಾಣಿಸುತ್ತೆ. ಆ ಲೈಟಿಂಗ್ ಮಾತ್ರ ಸೂಪರಾಗಿ ಮಾಡವ್ರೆ. ಸೊ ಇವಾಗ ಇಂದಿರಾನಗರ್ ಹತ್ರ ಇರೋದು ನಾನು. ದೊಮ್ಲೂರು ಬ್ರಿಡ್ಜಿಂದ ಒಂದು ಆರ್ಡ್ರ್ ಬಂದಿದೆ, ಇಪ್ಪತ್ತೊಂದು ಕಿಲೋಮೀಟ್ರ್ ಅಂತ ತೋರಿಸಿದೆ. ಲಾಂಗ್ ಆರ್ಡ್ರ್ ಇದು, ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಇದು ಐದನೇ ಆರ್ಡ್ರ್, ನೋಡೋಣ ಹೇಗಿದೆ. ಇವಾಗ ಟೈಮ್ ಆ್ಯಕ್ಚುಲಿ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷ ಆಗಿದೆ. ನಮ್ಮ ಇಂದಿರಾನಗರ್ ನೋಡಿ, ಅದು ಬೇರೆ ಇವಾಗ ಗೌರ್ಮೆಂಟು ಒನ್ ಓ ಕ್ಲಾಕ್ವರೆಗೂ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಸು ಓಪನ್ ಇರುತ್ತೆ. ಸೊ ಎರಡು ಗಂಟೆವರೆಗೂ ಮಾಡ್ತಾರೆ ಪಾರ್ಟಿ ಆ ಥರ. ನೋಡೋಣ ಹೇಗಿದೆ ಇದು ಎಕ್ಸ್ಪೀರಿಯನ್ಸ್. ಈ ಹಂಡ್ರೆಡ್ ಫೀಟ್ ರೋಡು, ನಾನು ಪಿ ಯು ಇಲ್ಲೇ ದೊಮ್ಲೂರಲ್ಲಿ ಓದಿದ್ದು. ಇಲ್ಲಿ ಬಂದಂಗೆಲ್ಲ ಸ್ವಲ್ಪ ಡ್ರೀಮ್ಸ್ ಆಗುತ್ತೆ, ನನಗೆ ಈ ಥರ ಫ್ಯಾನ್ಸಿ ಲೈಫ್ ಬೇಕು, ಒಳ್ಳೊಳ್ಳೆ ಬ್ರ್ಯಾಂಡ್ಸನ್ನ ಬೈ ಮಾಡಬೇಕು ಅಂತ ಡ್ರೀಮ್ ಕೂತ್ಕೊಳ್ಳುತ್ತೆ. ಸೂಪರಾಗಿದೆ. ಇವ್ರು ನನ್ನ ಒಂದು ಹತ್ತು ನಿಮಿಷ ಕಾಯಿಸ್ತಿದ್ದಾರೆ.
He has that thing that he can say that to me. You are not saying doing anything.
रहते हैं
Twenty kilometres.
Twenty kilometer.
ಎಷ್ಟು ಬ್ರೋ?
ಮನೆ ಕೂತ್ಕೊಳ್ಳಿ.
Twenty kilometer.
ಹಾಂ ಹಾಂ, ठीक.
मेरे को टेक्स्ट करना जब जाएगा। Bye bro.
Bye, don't cry
Full ಕುಡ್ದು
Yes.
ಕುಡಿದ್ಬಿಟ್ಟು ಅಳ್ತವ್ರಾ?
bro.
Full ಕುಡಿದ್ಬಿಟ್ಟು ಅಳ್ತವ್ರಾ ಹೇಗೆ?
ಇಲ್ಲ ಇಲ್ಲ, ಹೇಳ್ತೀನಿ.
क्या?
ಹಾಂ,
Mannat, you are going, you are heading heading back to home.
हाँ, इधर ही है मेरा घर, ट्वेंटी फाइव हंड्रेड के अंदर।
ಹಾಂ Chandru, bye. Sorry bro, late ಆಗೋಯ್ತು, ಇನ್ನು ವೆಯ್ಟ್ ಮಾಡಿದ್ದೆ.
it's okay, ಪರವಾಗಿಲ್ಲ ಬ್ರೋ. Okay okay.
Office party ಅಂತ ಬಂದಿದ್ದು,
ಹಾಂ,
ಹಿಂಗೆ ನಾರ್ಮಲ್ ಆಗಿ ರೇಗ್ತಾ ರೇಗ್ತಾ ಸೀರಿಯಸ್ ಆಗೋಯ್ತು.
ಏನಾಯಿತು ಏನಾಯಿತು?
ಹಾಂ, ಅಂದರೆ ನಮ್ಮ ಆಫೀಸ್ ಕೊಲೀಗ್ ಒಬ್ಬ ಇದ್ದಾನೆ, ಅಂದರೆ ಈ ಸ್ಟಿಲ್ ಬ್ಯಾಚುಲರ್.
ಹಾಂ ಹಾಂ
ಎಣ್ಣೆ ಏಟಲ್ಲಿ ಏನೋ you are still bachelor, ಅದಕ್ಕೆ ನಿಂಗೆ ಹೆಣ್ಣು ಸಿಗ್ತಾ ಇಲ್ಲ ಈ ಥರ ಇರೋದಕ್ಕೆ ಹಂಗಂದ.
ಹಾಂ ಹಾಂ
ಗೊತ್ತಲ್ಲ ಈಗ ಇವಾಗ ಈ ಥರ ಹೇಳಿದ್ರೆ ಯಾರಿಗಾರು ಬೇಜಾರಾಗುತ್ತೆ.
ಹಾಂ ಹಾಂ
ಬಟ್ ಯೂಶಲಿ ಆ ಮನುಷ್ಯ ಆ ಥರ ರಿಯಾಕ್ಟ್ ಮಾಡಲ್ಲ.
ಹಾಂ
ಬಟ್ ಇವತ್ತು ಆ ಮನುಷ್ಯ ರಿಯಾಕ್ಟ್ ಮಾಡಿಬಿಟ್ಟ.
ಬ್ರಿಡ್ಜ್ ಮೇಲೆ ಹೋಗ್ಬೇಕಿತ್ತು, ಕೆಳಗಡೆ ಬಂದ್ಬಿಟ್ಟೆ. ತುಂಬ ದೂರನೇ ಆಯ್ತಿದು,
ಬ್ರೋ.
ತುಂಬ ದೂರನೇ ಆಯಿತು
ಹ್ಞೂ
ನೋಡಿ.
ಹೌದಾ?
ನಿಮ್ಮ ಹೆಸರು? ಸಾರಿ.
ನನ್ನ ಹೆಸರು ಡಮರುಗ ಪಾಣಿ ಅಂತ.
ಹಾಂ,
ಡಮರುಗ ಪಾಣಿ,
ಡಮಗುರ, ಸಾರಿ,
ಡಮರುಗ ಪಾಣಿ.
ಪಾಣಿ. ಓ, ಚಕ್ರಪಾಣಿ. ಏನೋ ಚಕ್ರಪಾಣಿ,
ಹಾಂ,
ಡಿಫ್ರೆಂಟ್ ಆಗಿದೆ ಹೆಸರು, ಡಮರುಗ ಪಾಣಿ. ನಿಮ್ಮದು ನೇಟಿವ್ ಯಾವುದು? ಲೈಕ್ ಆಂಧ್ರದಲ್ಲಿ?
ಆಂಧ್ರ ಬ್ರೋ. ಈ ಅನಂತಪುರ ಗೊತ್ತಾ?
ಹಾಂ ಗೊತ್ತು.
ಅಲ್ಲಿ.
ಹಾಂ, ಹೋಗಿದ್ದೀನಿ ಅನಂತಪುರಕ್ಕೆಲ್ಲ.
ಹೌದು,
ಎಷ್ಟು ವರ್ಷ ಆಯ್ತು ನೀವು ಬೆಂಗಳೂರಲ್ಲಿ ಇರೋಕ್ಕೆ?
ನಾನು almost seven years.
Seven years. Kannada ಪರ್ಫೆಕ್ಟಾಗಿ ಬರುತ್ತೆ. Thank you bro. ಇದೆ ನೋಡಿ channel, Shivraj Kurera.
Okay bro.
Thank you. ಡಮಗು ಛೀ, ನನಗೆ ಕೆಲವೊಂದು ವರ್ಡ್ಸೇ ಬರಲ್ಲ. ಡಮರುಗ ಪಾಣಿ, ಡಮರುಗ ಪಾಣಿ. ಆಂಧ್ರ ಅವರು ಎಂಟು ವರ್ಷಕ್ಕೆ ಸಖತ್ತಾಗಿ ಕನ್ನಡ ಕಲ್ತಿದ್ದಾರೆ. ನಮ್ಮ ಕೆಲವು ಬಡ್ಡೆವಕ್ಕೆ ಕಲಿಯೇ ಅಂದರೆ ತೆಲುಗು ಅವ್ರು ಈಸಿಯಾಗಿ ಕಲ್ತ್ಬಿಡ್ತಾರೆ. ಈ ತಮಿಳು ತಮಿಳಿಯನ್ಸು ಅಂದರೆ ನಮ್ಮ ಬೆಂಗಳೂರಲ್ಲಿರೋ ತಮಿಳಿಯನ್ಸ್ ಅಲ್ಲ, ತಮಿಳ್ನಾಡಿಂದ ಬಂದು ಅವರು ಕಲಿ ಅಂದರೆ ಅವ್ರು ಸ್ವಲ್ಪ ಕಷ್ಟ, ಬಟ್ ಅವರು ಕಲಿಬೋದು. ತುಂಬ ಕಷ್ಟ ಯಾರಿಗಿದೆ? ಬೆಂಗಾಲಿಯವರು, ಬಿಹಾರದವರು, ಅಸ್ಸಾಮು ಆ ಕಡೆ ನಾರ್ತ್ ಈಸ್ಟ್ ಕಡೆ ಇರೋರು ಕಷ್ಟ ಕಲಿಯೋದು ಸ್ವಲ್ಪ. ಅಂದರೆ ಕಷ್ಟ ಅಂದರೆ ಕಲಿಯೋಕೆ ಈಸಿನೇ, ಕಲಿಯೋದ್ರಲ್ಲಿ ಕಷ್ಟ ಅವ್ರಿಗೆ.
क्या साबित करना चाहता है तू? क्या साबित करना चाहता है तू?
ನಾನು ಎಲ್ಲಿ ಹೋಗ್ಬೇಕು ಇವಾಗ? ಈ ಏರಿಯಾಗೆ ನಾನು ಯಾವತ್ತೂ ಬಂದಿಲ್ಲ. ಎರಡು ಬಸ್ ನಿಂತಾವಂದರೆ ಲೆಕ್ಕ ಹಾಕಿ. I think Chikkabanavara, Abbigere, Abbigere ಚಿಕ್ಕಬಾಣಾವರಕ್ಕೆಲ್ಲ ಹೋಗಿದ್ದೀನಿ, ಅಬ್ಬಿಗೆರೆಗೆ ಹೋಗಿಲ್ಲ. ಬಟ್ ಒಂದೇ ಒಂದು ಐದು ಕಿಲೋಮೀಟ್ರ್ ಆಯಿತು ಡ್ರಾಪ್ ಮಾಡಿ, ಇವಾಗ ಹೋಗ್ತಾ ಇರೋದು. ಯಾವುದು ಆರ್ಡ್ರೇ ಬೀಳ್ತಾ ಇಲ್ಲ. ಒಂದು ಗಂಟೆ ಮೂವತ್ತು ನಿಮಿಷ ಆಯಿತು. ಒಂದು ಹದಿನೈದು ನಿಮಿಷ ಅಲ್ಲಿ ವೆಯ್ಟ್ ಮಾಡಿದೆ. ಸೊ ಅಲ್ಲಿಂದ ಐದು ಕಿಲೋಮೀಟ್ರ್ ವಾಪಸ್ ಬರಬೇಕಿದು, ಇದೇನು ಕೌಂಟ್ ಆಗಲ್ಲ. ಪಿ ವಿ ಈ ಐದು ಕಿಲೋಮೀಟ್ರಿಗೆ petrol waste. H M T. ಇವ್ರು ಯಾರೋ ಫಾರಿನರ್. ನೀವೇನಾ?
Yeah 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 Rapido ना भैया?
ಹಾಂ.
Okay,
O T P
double two six two होगा। या डबल टू सिक्स टू भैया।
six two.
एक बार हाँ, गाना गाना चाहिए मुझे एक बार भैया।
हाँ ओके ओके। आप किधर से है?
ओ मैं मणिपुर से हूँ भैया।
हम्म।
अभी मजा आएगा ना भिड़ो।
कितना साल हो गए बेंगलुरु में आके?
दस साल हो गया।
ಕನ್ನಡ ಕಲಿಬೇಕಲ್ವಾ? ಕನ್ನಡ नहीं आते आपको?
नहीं आएगा क्योंकि हम लोग इंग्लिश में पढ़ता है ना।
<laughs>
इंग्लिश में पढ़ता हूँ भैया।
ಇಂಗ್ಲಿಷ್ ಮೇ?
हम्म जाओ, घर जाना है भैया।
ಹಾಂ, ಹೋಗೋಣ.
हम्म।
क्या काम करते हैं आप?
आ, मैं मेडिकल स्टूडेंट हूँ।
स्टूडेंट है आप?
Medical student.
Which college?
Uh, I'm no, I already graduated. I'm working as a skin therapist. I'm working with a doctor.
Okay.
ನಮ್ಗೆ English.
So last twelve years you been working?
Uh, I'm currently working in a hospital. I'm Amrita Hospital.
आप?
Amrita.
Amrita, okay. आप medic
You know Amrita Hospital is very popular. It's in Koramangala.
ಹ್ಞೂ ಸ್ವಲ್ಪ ಸ್ವಲ್ಪ ಕನ್ನಡ ಕಲಿಬೇಕಲ್ವಾ?
Oh, you're going to. Ah, you have a program.
ಯಾ
अच्छा लगता है मुझे आपका program.
हाँ, आप कन्नड़ा भी थोड़ा सीखना है ना। कितना साल हो गए?
You नहीं, ten years वो तो uh, बोला तो like you know, I study more than four years, and then I'm staying in my room all the time without working.
Ten years plus.
ಇವ್ರ ಜೊತೆ ಏನು ಮಾತಾಡೋದು? ನೋಡಿದರೆ ಆ ಕಡೆ ಇದ್ದಾರೋ ಈ ಕಡೆ ಇದ್ದಾರೋ ಅಂತ ಗೊತ್ತಾಗ್ತಿಲ್ಲ ನನಗೆ. ಬಿಟ್ಬಿಡುವ, ಮಾತಾಡೋದು ಬೇಡ. ಮಣಿಪುರ್ ಅಂತ ಹೇಳ್ತವ್ರೆ. ಹನ್ನೊಂದು ಹತ್ತು ವರ್ಷ ಮೇಲೆ ಆಯಿತು ಇದ್ದು. ಸ್ಟೂಡೆಂಟ್ ಅಂತ ಹೇಳ್ತಾರೆ, ವರ್ಕ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಜಾಸ್ತಿ ಮಾತಾಡ್ಸೋದು ಬೇಡ. M G road, M G road, M G road ಏನು ಸಕ್ಕತ್ತಾಗಿ ಕಾಣ್ತಾ ಇದೆ ಅಲ್ವಾ?
Yes.
ಕುಚ್ ನೈ ಕುಚ್ ನೈ.
Say something, Bhaiya. See, you're like this only, no. All the Northeast people are like this, just here.
ಹ್ಞೂ North East people stay here.
Yeah.
How many people?
Most of the Egypt, uh, Egypt, no. Most of the Northeast people stay, but still they're Indian, no? Incredible India, right?
Definitely, I am not saying that you are not a Indian or like what I am saying is you.
No, I'm not telling you that you are like this. I'm saying most of the Egypt are Northeast. Can we go for one? I know you're you're not stupid. I don't say that you're not stupid. I say what an incredible India.
Yeah, definitely. I respect India, I respect everyone.
Yeah, I know. But what you are saying is you are putting up GoPro and then you're trying to make me feel guilty.
But what we are saying is,
I know.
no, no, I'm not making you guilty.
And you do have a YouTube channel.
See, I have a YouTube, I have a cause.
I know, I know, I know what is your intention.
I'm, I'm asking people, you know, non-Kannadigas.
I'm not trying to make you bad or so. But at least you listen first now what we're talking about.
Hmm. Yeah, tell me.
Don't tell me. I don't know how to remove this shit also.
That's not a shit. That's a helmet.
Please remove them. It's not a shit. I can't remove that shit. Omar,
Uh, this is your Q R code.
let's not talk about that much. Your GoPro is there. I know you're going trying to make me feel guilty as well. I'm just being polite.
No, not at all. I'm, I'm being kind for you.
Respect me.
Like,
Also, if you, I'm not being kind, you're going to public to the whole world.
no, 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 not like that. I'm a nice guy, yaar. I don't do that.
I was just trying to hug you because I was scared back then, and then you feel like being a homophobic, I guess.
So, so I, I
<laughs> L G B T community, please be with me.
<laughs> you are L G B T community.
I obviously I am not trying to seduce you. I'm being scared. That's it.
Uh, so I am not like, I don't like hugging and all.
I was scared. That's why I've been looking at you. That's it. Yeah, no, yeah, yeah. I, give me a second. Give me a second.
Yeah. Please do it fast. Like I have another order to go.
I'm sorry you're working hard. I know. I'm sorry for taking your time.
Mm.
Can we go further? This is my room side. This is the building.
No no please do it here only.
Okay then. Uh, Mara, eh, baka hilaw in chin mo, i ka driver pa kha GoPro thain chin, he is a YouTuber chin chin on pap e bangala theya hon humiliate som chi di hin ta. I don't know whatever his intention is. Hilele, uh, what else was the price? two one eight hin chin, two one eight non khak thei diam zwalina chawina. Can I have your number?
Hi. No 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 thanks.
GPay, I don't have in my a scanner kon kha kwa.
You just take this screenshot. ಹಾಂ, Q R.
Mm. Green light there here. Mm.
Yeah.
Yeah. Why is that there here? I over smart dan. Come on.
You you said you are a student first, then you said
No, I don't say that I'm a I'm a student. I was a student, I say.
you was a student.
No, I don't say. You check it back there.
Okay.
I do. I want to be a YouTuber as well, but I don't. I don't try to find some someone faults in like by putting GoPro and all. No, finding faults, someone fault.
No, this is a just a vlogging.
I know it might be your for your protection, but I don't humiliate you. I don't want it to do anything, something which is against.
I have a huge respect on people. Yeah, done.
Yeah, thank you so much.
Thank you. ಹತ್ತು ವರ್ಷ ಅಂತ ಹೇಳಿದ್ರು ಅವ್ರು ಫಸ್ಟ್. ಹತ್ತು ವರ್ಷದಿಂದ ಇದ್ದೀನಿ, ಅದಕ್ಕೆ ಕನ್ನಡ ಕಲಿಯಮ್ಮ ಅಂದೆ ನಾನು. ನಾನು ನಾನು ಜಡ್ಜ್ ಮಾಡೋಕೆ ಹೋಗಿಲ್ಲ, ಅವ್ರ ಮೇಲ ಫಿಮೇಲ ಅಂತ ನೋಡೇ ಇಲ್ಲ ನಾನು. ಇವರು ನನ್ನ ಹಗ್ ಮಾಡೋಕೆ ಬಂದಾಗ ಕೈ ತೆಗ್ದೆ, ಆವಾಗ ಹೇಳಿದ್ದವರು. ಆರಾಮ್ಸೆ.
Thank you for the ride. <laughs>
Yeah. In Ejipura, there are many people from Northeast, right?
Yeah, you'll see a lot of Northeast in Ejipura, yeah.
Why so? Like, why do they stay?
I mean, mostly, mostly Northeast people will find over there because they're staying over there, no?
Uh-huh.
That's why, yeah.
Okay. This is my channel. You can you can look at it.
Shivraj, okay.
Uh,
I'll subscribe your channel, don't worry.
yeah.
I'll do it now only.
Thank you.
Done.
Thank you.
You're welcome. Uh, Can I just
Yeah, yeah, take a picture.
A few moments later.
So ನಂದು ಸೈನಿಂಗ್ ಆಫ್, ಲಾಗೌಟ್ ಆಗೋ ಸಮಯ ಬಂದು ನಾನು ಹೇಳಿದ್ದೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಇರ್ತೀನಿ ಅಂತ. ಸೊ ಇವಾಗ ಆ್ಯಕ್ಚುಲಿ ನಾನು ನಿದ್ದೆ ಬರ್ತಾಯಿದೆ.
ನಿಜವಾಗ್ಲೂ ನಿದ್ದೆ ಬರ್ತಾಯಿದೆ. ರೈಟ್ ನಾವು ಟೈಮ್ ಇವಾಗ ಐದು ಗಂಟೆ ಐವತ್ತೈದು ನಿಮಿಷ ಆಗಿದೆ ಕರೆಕ್ಟಾಗಿ. ಬೆಳಕು ಹರಿದೋಗಿದೆ. ಶಿವಾಜಿನಗರ ಬೆಳಗ್ಗೆ ಹಿಂಗಿದೆ. ಕತ್ಲಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಬೆಳಕೆ ಹರಿದೋಯ್ತು. ಇವತ್ತಿನ ಎಷ್ಟು ಅರ್ನ್ ಮಾಡಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. Total eleven hundred and forty two rupees, ಹನ್ನೊಂದು ನೂರ ನಲ್ವತ್ತೆರಡು ರುಪೀಸ್. ಒಂದು ಟೂ ಹಂಡ್ರೆಡ್ ರುಪೀಸ್ ಕ್ಯಾಶ್ ಕೂಡ ಕೊಟ್ಟಿದ್ದಾರೆ. ತೌಸಂಡ್ ಫೋರ್ ಹಂಡ್ರೆಡ್ ಅಂದ್ಕೊಳ್ಳಿ, ಎಲ್ಲ ಸೇರಿ thousand four hundred, four hundred rupees petrol. So thousand rupees earn ಮಾಡ್ದಂಗೆ ನಾನು per day, per night actually. See, ಇದಾಗಿತ್ತು ನನ್ನ ಹೋಲ್ ನೈಟ್ ಎಕ್ಸ್ಪೀರಿಯನ್ಸು ಬೆಂಗಳೂರು ಮತ್ತು ರ್ಯಾಪಿಡೋ ಮಾಡ್ತಾನೆ. ಅರ್ನ್ ಮಾಡುವುದು ತೌಸಂಡ್ ರುಪೀಸು, ಬಟ್ಟು ಇಡೀ ರಾತ್ರಿ ನಿದ್ದೆಗೆಡಬೇಕು. ಸೊ ತುಂಬ ಕನ್ವರ್ಸೇಷನ್ ಕೂಡ ಮಾಡಿದ್ದೀನಿ ಇವತ್ತು. ಆ್ಯಕ್ಚುಲಿ ಬುಕ್ ತಂದಿಲ್ಲ ನಾನು, ಫಸ್ಟ್ ಡೇ ಬುಕ್ಕೇ ಮರ್ತು ಬಂದುಬಿಟ್ಟಿದ್ದೀನಿ. ಮೀನ್ ಕನ್ನಡ ಕಲಿಯರೆ ಬುಕ್ಕು. ಮನೆಗೆ ಹೋಗಿ ಟೀ ಕುಡಿದ್ಬಿಟ್ಟು ಇಲ್ಲೇ ಹತ್ತು ರೂಪಾಯಿ ನೀರು ಕೊಡೋಕ್ಕಿಂತ ಹಾಲು ತಗೊಂಡೋಗಿ ಟೀ ಮಾಡ್ಕೊಂಡು ಕುಡಿದು, ಇಲ್ಲಿ ಯಾರೂ ಇರಲ್ಲ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.